ಹೊಸ ಬುಟ್ಟಿ ಸಗಣಿ ಬಳಕಂತೇಳಿ ತಗೊಂಡಾಳ ನಮ್ಮತ್ತಿ. ಬುಟ್ಟಿ ಹೊಸಾದಾದ್ರೇನ, ಸಗಣಿ ಅದ ಹೌದಿಲ್ಲ, ಏನ್ ಮಾಡೋದು? ನಮ್ಮ ಮನೆ ಬರಕ ನಾವ ಬಳಿದ ಸಗಣಿ. ಶಂಕ್ರವ, ಶಂಕ್ರವ, ಯಾರ್ ಬಂದ್ರಪ್ಪ ಮತ್ತ? ಈಗಾರ ಬಂದ ನೀ ಸಗಣಿ ಬಳಿಬೇಕ್ ಬಡ ಬಡ ಅಂತ ಹೇಳಿ ಮತ್ತೆ ಯಾರ್ ಬಂದ್ರನ? ನಮ್ಮ ಅತ್ತೆ ಬೇಕು ಮನೆಯಾಗಿಲ್ಲ, ಎಲ್ಲಿ ಹೋಗಾಳ ಏನ? ಇವ್ರು ಬಂದಾರ ಶಂಕ್ರವ ಅಂತೇಳಿ ತಡ್ರ ಒಂದಿಟ ಹೇಳಿ ಬರ್ತಾನೆ. ಎಂತ ಚಲೋ ಐತಲ್ಲ ಬುಟ್ಟಿ. ಹಾ, ಮಸ್ತ್ ಐತವ, ನೀಲಿ ಕಲರ್ದು ಲೈಲಾನ್ ಬುಟ್ಟಿ ಕಾಣ್ತತಿ, ಬಾರಿ ಗಟ್ಟಿ ಮುಟ್ಟಿ ಐತ ಅನಸ್ತತಿ. ಹ್ಮ್, ಚಲೋನ ಐತೆ. ಸಗಣಿ ಬೆಳಕ್ ತಗೊಂಡಾಳನ ಶಂಕ್ರವಿ ಬುಟ್ಟಿನ? ಯಾರಿಲ್ಲ ಸುತ್ತಮುತ್ತ. ಹಾ, ಶಂಕರನ್ ಸೊಸಿ ಸೈತಾ ಮಾಡ್ತನ್ ತಡಿ ನಿನ್. ಆ ಬೆನ್ನಿ ವಿಷಯದಾಗ ಎಲ್ಲಾನು ತಗೊಂಬಂದ್ ನನ್ ತಲಿ ಮೇಲೆ ಹಾಕಿ ಎಲ್ಲಾರ್ ಕಡೆನೂ ನಾನು ಬೇಸಿದೆಲ್ಲ, ನೀನು ನನಗ ಕಳ್ಳಿ ಅನ್ಸಿದೆಲ್ಲ. ಮಾಡ್ತನ್ ತಡಿ, ಮಾಡ್ತನ್ ನೀನು. ನಿಮ್ಮ ಅತ್ತಿ ಕಡೆ ಹೆಂಗ ಬೇಸ್ತನ್ ನೋಡಿ ನೀನು. ಐದು ನಿಮಿಷದ ನಂತರ. ಅಯ್ಯ, ಇಲ್ಲೇ ಇಟ್ಟಿದ್ನಲ್ಲ ಬುಟ್ಟಿ, ಎಲ್ಲಿ ಹೋತಿದ್ ಬುಟ್ಟಿ? ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲೇ ಇಟ್ಟಿದ್ನಲ್ಲೇವ, ಎಲ್ಲಿ ಹೋತು? ಹಿಂಗೋಗಿ ಹಿಂಗ್ ಬರೋಗುಟ್ಲೆ ಮಾಯ ಆಗೈತಿ. ಯಾವೇಕ್ ಬಿಡಾಡ್ ತಗೊಂಡ್ಲೇವ? ನಿನ್ನೆರ ತಗೊಂಡಾಳ ಹೊಸ ಬುಟ್ಟಿ ನಮ್ಮ ಅತ್ತಿ. ನಮ್ಮ ಅತ್ತಿಗೇನಾರ ನಾ ಕಳದ ನನಗೆ ಗೊತ್ತಾಗಬೇಕು, ನನ್ನ ಮನೆ ಬಿಟ್ಟು ಒದ್ದು ಹೊರಗ ಹಾಕ್ತಾಳ. ಎಲ್ಲಿ ಹೋತಯ್ಯವ ಬುಟ್ಟಿ? ಇಲ್ಲೇ ಇಟ್ಟಿದ್ನಿ ನಾನು. ಬೇಕು ಹುಚ್ಚಬೇಕ್ರಿ, ಖಾಲಿ ಬುಟ್ಟಿನ ಕೈಯಾಗ ಹಿಡ್ಕೊಂಡು ಒಳಗೆ ಹೋಗ್ಬೇಕಿಲ್ಲ, ಹಂಗ ಇಲ್ಲೇ ಇಟ್ಟ ಹೋದ್ನಿ. ಯಾವೇಕೆ ಎತ್ತಾಳ್ ನೋಡಿಗದನ್. ಏನ್ ಹೇಳೇವ ನಮ್ಮ ಅತ್ತಿಗೀಗ? ಕಳ್ದ ತಂದ್ರ ಬಿಡ್ತಾಳನ ನಮ್ಮ ಅತ್ತಿ. ಯಾವೇಕ್ ಬಿಡಾಡಿ ಹೋದ್ಲು ಏನು? ಏನಾತಯವ ಬುಟ್ಟಿ? ಸೈತಾ, ಏ ಸೈತಾ, ಬಂದ ಬಿಟ್ಲಲ್ಲಿವ ನಮ್ಮ ಅತ್ತಿ. ಏ ಸೈತಾ, ಆ ಹೊಸ ಗಡಿಗೆ ತಗೊಂಡಿದ್ನಲ್ಲ, ಎಲ್ಲಿ ಇಟ್ಟಿ ಅದನ್ನ? ಆ ಅತ್ತಿಯಾರ, ಆ ಗಡಿಗ್ರಿ ಅಲ್ಲೇ ಮ್ಯಾಲ ದಬ್ಬಾಕೆ ನೋಡ್ರಿ. ಎಲ್ ದಬ್ಬಾಕಿ ಕಾಣವಲ್ದ ನನಗ, ಹುಡ್ಕಿನಿ ಎಟ್ಟು ಹುಡ್ಕಿನಿ ಸಿಗವಲ್ದ ನನಗ, ಎಲ್ಲಿಟ್ಟಿಯ ಏನ? ಅಂದಂಗ ನೀ ಯಾಕೆ ಹಿಂಗ್ ನಿಂತೀಯ, ಏನಾತ? ಆ ಅತ್ತಿಯಾರ, ಏನಿಲ್ರಿ. ಏನಾತ್ ಹೇಳ. ಅತ್ತಿಯಾರ, ಅದೇನಂದಿರಿ ಅದೇನಂದ್ರಿ ನೀವ? ನಿನ್ನೆ ಹೊಸ ಬುಟ್ಟಿ ತಗೊಂಡಿದ್ನ ತಗೊಂಡಿದ್ರಲ್ರಿ, ಸಗಣಿ ಬೆಳಕ್ ಬರ್ತತ್ ನೀಲಿದ್ ಅಂತೇಳಿ ದೊಡ್ಡ ಬುಟ್ಟಿ ರೀ. ಆ ಬುಟ್ಟಿ ತಗೊಂಬಂದಿದ್ನ್ಯಾರಿ ಸಗಣಿ ಬೆಳ್ಯಾಕಂತೇಳಿ. ತಗೊಂಬಂದು ಬಳಿಬೇಕಂತ ಇನ್ನೇನ್ ಬಳಿಬೇಕು ಅನ್ನೋಗುಟ್ಲೆ ಯಾರ ಬಂದ್ರಿ ನಿಮ್ಮನ್ನ ಕೇಳ್ಕೊಂಡು. ಅವ್ರಿಗೆ ಇಲ್ಲ ಅವ್ರ ಮನ್ಯಾಗ ಅಂತ ಹೇಳಾಕಂತ ಒಳಗೆ ಹೋದ್ನ್ಯಾರಿ. ಅದನ್ನ ಬುಟ್ಟಿ ಇಲ್ಲೇ ಇಟ್ಟು ಯಾರ ತಗೊಂಡು ಹೋಗ್ಬಿಟ್ಟಾರಿ ಅತ್ತಿಯಾರ. ಯಾವ್ದು ನೀನೆ ತಗೊಂಡಿದ್ ಬುಟ್ಟೆ? ನೀಲಿ ಬುಟ್ಟಿ? ಹ್ಞೂ ರೀ ಅತ್ತಿಯಾರ, ನೀನೆ ತಗೊಂಡಿದ್ ಬುಟ್ಟೆ ರೀ, ನೀಲಿದರಿ. ಇಲ್ಲೇ ಇಟ್ಟಿದ್ನಿ ರೀ ಅತ್ತಿಯಾರ. ಯಾವ್ಯಾಕೆ ಬಿಡಾಡ್ ತಗೊಂಡು ಹೋಗ್ಬಿಟ್ಟಾಳ್ರಿ ಅತ್ತಿಯಾರ. ಅದ್ ಹೆಂಗ್ ಇಟ್ಟಿದ್ದಿ? ಅದಂಗ್ ತಗೊಂಡ್ ಹೋದ್ಲಕಿ? ಯಾವ್ಯಾಕ್ ತಗೊಂಡ್ ಹೋದ್ಲ ಗೊತ್ತಿಲ್ರಿ ಅತ್ತಿಯಾರ. ಕರೆ ಗುರಿ, ಇಲ್ಲೇ ತಂದು ಇಟ್ಟಿದ್ನಿ ರೀ ಸಗಣಿ ಬಳಿಬೇಕಂತೇಳಿ. ಯಾವ್ಯಾಕೆ ತಗೊಂಡು ಹೋಗ್ಬಿಟ್ಟಾಳ್ರಿ ಅತ್ತಿಯಾರ. ಶಂಕರಕ್ಕ, ನಿನ್ ರೊಕ್ಕ ಇವತ್ತಿಲ್ವಾ, ನಾಳೆ ಕೊಡ್ತಾನಂತ. ಹ್ಮ್, ಬಾರನಾಗವ, ಕೊಡಂತ ತಗೋ ನಾಳೆದು. ಯಾಕ ಶಂಕರಕ್ಕ, ಏನಾತ? ಮಕ ಹಿಂಗ್ಯಾಕ್ ಮಾಡ್ಕೊಂಡ್ ನಿಂತೀರ ಅತಿ ಸೊಸಿ ಇಬ್ರು, ಏನಾತ? ಏನಿಲ್ಲ ನಾಗವ, ಈಗ ಇಲ್ಲೇ ಬುಟ್ಟಿ ತಂದಿಟ್ಟಿದ್ಲಂತ, ನೀನ್ ಯಾರ ತಗೊಂಡ ನೋಡದಂತಾನೆ ಬುಟ್ಟಿನ. ಆ ನೀಲಿ ಕಲರ್ ಬುಟ್ಟಿನ ದೊಡ್ಡದೈತೊಂದಿಟ್ಟು, ಸಗಣಿ ಬೆಳ್ಯಾಕದು ಚಲೋ ಆಕತ್ತಂತೇಳಿ ಬುಟ್ಟಿ ತಗೊಂಡನಿ. ತಂದೆನ ಈಕಿ ಸಗಣಿ ಬೆಳ್ಯಾಕಂತ ಇಲ್ಲಿ ಇಟ್ಟಿದ್ಲಂತ, ಎದಕ ಒಳಗೆ ಹೋಗ್ಯಾಳಿಕಿ, ಯಾವಕ್ಕೆ ತಗೊಂಡು ಹೋಗ್ಬಿಟ್ಟ ನೋಡ ಬುಟ್ಟಿನೀಗ. ಚಲೋ ಇತ್ತ ಬುಟ್ಟಿ, ಲೈಲಾನ್ ಬುಟ್ಟಿ, ನಾಲ್ಕುವರೆ ನೂರು ರೂಪಾಯಿ ಕೊಟ್ಟ ನೋಡು, ದೊಡ್ಡದಿತ್ತು. ಹ್ಮ್, ಯಾವೇಕೆ ತಗೊಂಡು ಹೋಗ್ಯಾಳ ಅಂತ ನೋಡು, ಯಾವೇಕೆ ಹೋದಾಳ ಏನ. ಹೌದನ? ಯಾವೇಕೆ ಹೋದಾಳೆವ ಇಲ್ಲಿಗೆ ಬಂದ? ಯವ್ವ, ಹಂಗ ಬಿಡ ಯವ್ವ. ಈಗ ಶಂಕರಕ್ಕ, ಏನು ಇಡುಂಗ ಇಲ್ಲ ನೋಡು, ಹೊರಗ ಬಿಡಾಡ್ಯಾರು ತಗೊಂಡಾರ ಹೋಗ್ಬಿಡ್ತಾರ. ನಾನು ನಾಲ್ಕು ಕಸ್ಬರ್ಗೆ ಅದು ಶಂಕರಕ್ಕ ಕಳ್ಯಾಕತ್ತಿ ಬಾಕಲಾಗಿಟ್ಟಿದ್ದು. ಆ ಕಸ ಹೊಡೆದ ಮರ ತಲೆ ಇಟ್ಬಿಟ್ಟಿರ್ತಾನೆ. ಮುಂಜಾನೆದ್ ನೋಡಿ ರುರ್ದೇಲೇವ, ಯಾವ್ಯಾಗ ತಗೊಂಡ್ ಹೋಗಿರ್ತಾಳ ಏನು ಏನಿವ ಏನೇನು ಇಡುಂಗ ಇಲ್ಲಿ. ಬಾಕಲಾಗ ಬಾಕಲಾಗಿ ಇಟ್ಟೊಂದು ಈಟ್ ಮರ್ತ್ ಬಿಟ್ಟಿವಿ ಅಂದ್ರ ನಮ್ಮ ಅಲ್ಲ ಅನ್ನೋದು ನೋಡವು. ಏನು ಕಳ್ರ ಹೆಚ್ಚಾಗ್ಯಾರ ಇವ ಊರಾಗ ಅಂತ ನಾನು. ಏನಾತ್ರೆ, ಹಿಂಗ್ಯಾಕ್ ನಿಂತೀರಟ್ರು, ಏನಾತು?
ಏನಿಲ್ ಬಿಡ ಜಲ್ಜವ, ಇಲ್ಲೇ ಬುಟ್ಟಿ ಇಟ್ಟಿದ್ಲಂತ ಈಕಿ, ನೀಲಿ ಕಲರ್ ಬುಟ್ಟಿನ. ನಿನ್ನೆರ ತಗೊಂಡೆ ನೋಡಿ, ನೀಲಿ ಬಣ್ಣದ್ದು ಚಲೋ ಇತ್ತು ಲೈಲಾನ್ ಬುಟ್ಟಿ. ನಾಲ್ಕುವರೆ ನೂರ ಐದ್ನೂರು ರೂಪಾಯಿ ಕೊಟ್ಟು ತಗೊಂಡತಿ. ಈಗ ನೋಡಿರ ಯಾವಕ್ಕೆ ತಗೊಂಡು ಹೋಗ್ಬಿಟ್ಟಾಳಂತ ನೋಡೇವ ಇಲ್ಲಿ ಇಟ್ಟಿದ್ ಬುಟ್ಟಿನ. ಈ ಹೌದು, ಯಾವಾಗ ಇಟ್ಟಿದ್ದೆ ಸೈತಾ ನೀನ? ಈಗಿದೇನರಿ ಐದು ನಿಮಿಷದ ಹಿಂದೆ ಇಟ್ಟಿದ್ ನೋಡ್ರಿ, ಯಾರ ತಗೊಂಡು ಹೋಗ್ಬಿಟ್ಟಾರ್ರಿ. ಎಂತಾದಂದ್ರಿ? ನೀಲಿ ಬಣ್ಣದ್ರಿ, ದೊಡ್ಡದಿತ್ರಿ ಬುಟ್ಟಿ, ಚಲೋ ಇತ್ರಿ. ನೀಲಿ ಬಣ್ಣದನ? ಅಯ್ಯಯ್ಯ, ನಿಮ್ದನ ಅದ? ಹ್ಞೂ ರೀ ನಮ್ದ. ಎಲ್ಲಿ ನೋಡಿದ್ರಿ ನೀವು? ನಾನು ಇದನ್ನ ಆರ್ಸಾಕ್ ಬರ್ತಾರಲ್ಲೇವ ಬ್ಯಾಗಡಿ, ಹ್ಮ್ ಅವರು ಆರ್ಸಾಕ್ ಬಂದಿದ್ರು ಇಲ್ಲಿ. ಬಂದಾರು ಅವರು ನೀಲಿ ಬುಟ್ಟಿ ಹಿಡ್ಕೊಂಡು ಹೊಂಟಿದ್ರು. ಚಲೋ ಇತ್ತು ಬಿಡು ಬುಟ್ಟಿ, ದೊಡ್ಡದ ಇತ್ತು. ನಾನು ಕೇಳಾಕ್ ಹೋಗ್ಲಿಲ್ವಾ ಮತ್ತೆ, ಅವ್ರಿಗೆಲ್ಲರ ಸಿಕ್ಕಿರ್ಬೇಕು ಬಿಡು, ಎಂತಾದ್ರ ಮೋರ್ಕಾ ಬುಟ್ಟಿದಿತ್ತು ಅಂತೇಳಿ ಕೇಳಲಿಲ್ವಾ ನಾನೇನು ಅವ್ರನ್ನ. ತಗೊಂಡು ಹೋದ್ರ ಅವ್ರು ತಲೆ ಮೇಲೆ ಇಟ್ಕೊಂಡಿದ್ ನೋಡಕ್ಕೆ ಒಬ್ಬಾಕಿ ಬ್ಯಾಗಡಿ ಆರ್ಸಾಕ್ ಬರ್ತಾರಲ್ವ ಇಲ್ಲಿ ಅವ್ರ. ಹ್ಞೂ ಚಲೋ ಬುಟ್ಟಿ ಐತ್ ಬಿಡದ ನೀಲಿದ, ನನಗೆ ಗೊತ್ತಿದ್ದಿಲ್ವಾ ನಿಮ್ದಂತೇಳಿ. ನಾ ಏನೈತೆ ಬಿಡು ಅಂತ ಸುಮ್ಮನೆ ಆದ್ನಿ. ತಗೊಂಡು ಹೋದ್ರ ನೋಡಂಗಾರ ಅವ್ರು. ಇನ್ನ ಬ್ಯಾಗಡಿ ಆರ್ಸಾರ್ರಿ, ಎಲ್ಲದಾರ್ರಿ ಅವ್ರ ಜಲ್ಜೋಕಾರ? ಹೇಳ್ರಿ ಹೊಕ್ಕೇನ್ರಿ ಅವ್ರಂತಕ, ನಾನು ಇಸ್ಕೊಂಬರ್ತೇನ್ರಿ ನಮ್ಮ ಬುಟ್ಟಿನ. ಎಲ್ಲೆಂತ ಕಿವ ಹೋದ್ರ ಅವ್ರು ಅವ್ರ ಗಾಡ್ಯಾಗ ಹಾಕೊಂಡು ಒಂದ್ ಗಾಡಿ ತಗೊಂಡಿದ್ರು ಅವ್ರು, ಅದ್ರಾಗಟ್ಟು ಬ್ಯಾಗಡಿ ತುಂಬಿದ್ರು ಅವ್ರು. ಹರಕ್ ಬ್ಯಾಗಡಿ ಹಾಕ್ತಾರಲ್ಲವ ಇಲ್ಲಿ, ಅಂತ ಬ್ಯಾಗಡಿ ತಂದಿದ್ದೆ, ಬ್ಯಾಗಡಿ ತುಂಬಿದ್ದದ ಗಾಡಿ ತಗೊಂಡ್ ಹೋದ್ರ ಅವ್ರ ಅದ್ರಾಗ ಹಾಕೊಂಡು. ಅಲ್ಲ ಹೊಸ ಬುಟ್ಟಿ ಅಂತ ಸಹಿತ ನೀನು ಚಂದಾಗೆ ತೆಗೆದಿಡ್ಬೇಕು ಇಲ್ಲಿ ಒಳಗ, ಇಲ್ಲಿ ಹೊರಗಿಡ್ತಾರನ? ಅವ್ರಿಗೇನ್ ಗೊತ್ತು, ಸಿಕ್ಕಿದ್ದು ಕೈಗೆ ಸಿಕ್ಕಿದ್ದು ತಗೊಂಡ್ ಹೋಗ್ತಾರ ಅವ್ರು, ಹಂಗ ಹೊರಗಿಡ್ತಾರನ? ಒಂದ್ ಸ್ವಲ್ಪ ಜವಾಬ್ದಾರಿ ಇರ್ಬೇಕು ನಿನಗ. ಹಿಂಗ ಹೊರಗದ ಇಟ್ಟು ಹೋದ್ರೆ ಹಂಗ ಸಾಮಾನುಗಳು? ಹೊಸ ಬುಟ್ಟಿ ಅಂತಿ ನೋಡು, ನಾಲ್ಕೂವರೆ ನೂರು ರೂಪಾಯಿ ಐದ್ನೂರು ರೂಪಾಯಿ ಅಂತಾಳ ನಿಮ್ಮ ಅತ್ತಿ. ನೀರಾಗ ಹುಂಚೆ ಅಂತ ತೊಳ್ದಂಗಲ್ಲನ ಅದು, ಹೋತ್ ಬಿಡು ಅದು ಬುಟ್ಟಿನ. ಅಂತಾವು ಹೊಸ ಸಾಮಾನುಗಳು ಹೊರಗ ಹಿತ್ತಲಾಗದು ಇಡಾಕ ಹೋಗ್ಬಾರ್ದವ, ಒಂದ್ ಸ್ವಲ್ಪ ಜವಾಬ್ದಾರಿ ಇರ್ಬೇಕು ಸೊಸಿ ಅಂದ ಮೇಲೆ ಹೆಂಗ ನೀನು? ಹಾ, ನಿಮ್ಮ ಮನೆಗೆ ರಗಡ್ ಮಂದಿ ಬರಾರು ಹೋಗಾರು ಇರ್ತಾರು, ಯಾರ ಕೈಯಾಗ ಹಿಡ್ಕೊಂಡು ಹೋದ್ರೆ ಏನ್ ಮಾಡ್ತಿ ನೋಡಿ. ಬ್ಯಾಗ್ಡಿ ಯಾರು ಸಾರ್ ತಗೊಂಡ್ ಹೋದ್ರ ಅವ್ರ ಹಿಂದಿನ ಹೋಗಕತ್ತನ, ಎಲ್ಲಿ ಹೋದ್ರ ಏನ ಅವ್ರು ನೋಡು, ಹೊಸ ಬುಟ್ಟಿ ಹಂಗಾರ ಹೋತದ. ಅದು ಸ್ವಾದ ಇದ್ರಲ್ಲ ಈಕಿಗೆ, ಹಾ ಈಕಿಗೆ ಸ್ವಾದ ಇದ್ರಲ್ಲ ಸಾಮಾನುಗಳು ತರಕ ಅದನ್ನಲ್ಲ ನಾನು ರೊಕ್ಕ ಕೊಟ್ ಕೊಟ್ ಮತ್ತ ಆ ಬಿಸಿ ಇಲ್ಲ ಈಕಿಗೆ, ಅದಕ್ಕೆ ಮಾಡ್ತಾಳ ಹಂಗ. ದನೇ ನಿನ್ನೆರ ತಗೊಂಡ ಅದನ್ನ ಬುಟ್ಟಿ ನಾಲ್ಕೂವರೆ ನೂರು ರೂಪಾಯಿ ಬಡ ತಗೊಂಡ ಬುಟ್ಟಿನ ಕಳದಿಟ್ಲ, ದಂಡಿಗೆ ಹತ್ತಿಲ್ಲ ದಾಳಕ್ಕೂ ಹತ್ತಲಿಲ್ಲ, ಅದ ಯಾವಕ್ಕೆ ತಗೊಂಡ್ ಹೋಗ್ಯಾಳ. ಅಲ್ಲ ನಿನಗೆ ಒಂದಿಟ್ರ ಕಬರ್ ಅನ್ನೋದು ಹೊಸ ಬುಟ್ಟಿ ಐತಿ, ಆ ಇಲ್ಲಿ ಹಿತ್ಲಾಗ ಇಡಬಾರ್ದು ಅನ್ನೋದು ಕಬರ್ ಐತಿಲ್ಲ ನಿನಗ? ಒಟ್ಟೆ ಯಾರ ಮಾತಿಗೆ ಬಂದ್ ನಿಂತ್ರನ ಮುಗಿದ್ ಹೋತ. ಮಾತು ಸಿಕ್ಕ್ರ ದೊಡ್ಡದೊಂದು ಇದು ಸಿಕ್ಕಂಗ್ ನಿನಗ, ಮಾತಿಗೆ ನಿಂತ ಬಿಡ್ತಾಳೆ. ಇಟ್ಟಿದ್ ಸಾಮಾನ್ ಅಲ್ಲೇ ಅವು, ಇಟ್ಟಿದ್ದಲ್ಲೇ. ಹಾ ಅತ್ತಿಯರ ಅದ್ ಹಂಗಲ್ರಿ. ಅದ್ ಹಂಗಲ್ಲ ಇದು ಹಿಂಗಲ್ಲ, ಇದೊಂದ್ ಕಲ್ತಿ ಮಕ ಹಿಂಗ ಮಾಡಿ ಅತ್ತಿಯಾರ ಹಂಗಲ್ರಿ ಅನ್ನಕ. ಅಲ್ಲೇ ನಿನಗ ಸಾಮಾನುಗಳು ಹೆಂಗ್ ಇಟ್ಕೋಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿನಗ? ಈ ಹಿತ್ಲ ರೋಡಿಗೆ ಐತಿದ, ಇಲ್ಲಿ ತಂದು ಬುಟ್ಟಿ ಇಟ್ಟಿಲ್ಲ ನೀನು, ಅದು ಹೊಸ ಬುಟ್ಟಿ ಮತ್ ತಗೊಂಡ್ ಹೋಗ್ಯಾರ ಅವ್ರು. ಹಾ ಎಲ್ಲಿ ಇಡ್ಬೇಕು ಏನ್ ಇಡ್ಬೇಕು ಅನ್ನೋದು ಒಂದಿಟ್ರ ಕಬರ್ ಐತೆ ನಿನಗ? ನೋಡ್ರಿ ನೋಡ್ರಿ ಎಷ್ಟು ಚಂದ ಅಲ್ಲ, ಹೆಂಗ್ ಬೇಯಕತ್ತಾಳ ಅತ್ತಿ ಸೊಸಿಗೆ. ಇದು ಇದು ಬೇಕಾಗಿರೋದು ನನಗ. ಹಾ ನನಗ ಬೆನ್ನಿ ವಿಷಯದಾಗ ಎಲ್ಲಾನು ನನ್ನ ತಲೆ ಮೇಲೆ ಹಾಕಿ ನನಗ ಬೇಸಿದ್ಲಿಕ್ಕೆ ಎಲ್ಲ ಹೆಂಗಸೂರ್ ಕಡೆನು. ನಾ ಮರಿತೇನ ಅದನ್ನ ನೆನಪ್ ನೆನಪಿಟ್ಕೊಂಡೇನಿ. ಹೆಂಗ್ ಬೇಸಾಕತ್ನಿ ಈಗ ಅವ್ರ ಅತ್ತಿ ಕಡೆ ಅಲ್ವಾ ಸೈತಾ? ಸಾಮಾನ್ಗಳು ಒಗಾತಿಂದ ಇಟ್ಕೋಬೇಕು. ಇವು ರೋಡಿಗೆ ಅಕ್ಕಾವಲ್ಲ ನಿಮ್ದು, ಹಿತ್ಲನು ರೋಡಿಗೆ ಬಾಕ್ಲು ರೋಡಿಗೆ ಮಂದಿ ಮತ್ತೆ ಅಡ್ಡಾಡ್ತಿರ್ತಾರವ. ನೀ ಹಿಂಗ್ ಸಾಮಾನ ಹಿಂದ ಮುಂದ ಇಟ್ಟು ಹೋದೆ ಅಂತಂದ್ರ ಬಾಕಲಾಗ ಹಿತ್ತಲ್ದಾಗ ತಗೊಂಡ್ ಹೋಗ್ತಾರ ಮತ್ತೆ ಕೈಯಾಗ ಹಿಡ್ಕೊಂಡು. ಚಂದಾಗೆ ಒಳಗ ತೆಗೆದಿಟ್ಕೋಬೇಕು. ಹ್ಞೂ ಸೈತಾ, ಇಲ್ಲಿ ಇಪ್ಪತ್ ಮಂದಿ ಓಡಾಡ್ತಿರ್ತಾರವ, ಹಂಗ ಯಾರ ಕೈಯಾಗ ಹಿಡ್ಕೊಂಡು ಹೋದ್ರಂದ್ರ ಎದಕ್ ಬರ್ತೈತಿ? ಆ ನಿಮ್ದ ಲುಕ್ಸಾನ್ ಹೌದಿಲ್ಲ, ತಗೊಂಡ್ ಇಡ್ಬೇಕು ಆ ಚಂದಗೆ ಒಳಗ. ಆಕಿಗೆ ಏನು ಕಬರಿಲ್ಲ ಜಲ್ಜವ. ಹಾ ಏನ್ ಹೇಳಿದ್ರು ಅಟ್ಟ ಆಕಿಗೆ, ಆಕಿ ತನ್ನ ತಿಳಿದಿದ್ದ ಮಾಡ್ತಾಳಕಿ. ಆಕಿಗೆ ತರುದು ಬಿಸಿ ಇಲ್ಲಲ್ಲ, ನಾ ತಂದಿಡ್ತಾನೆ ಈ ಮನ್ಯಾಗ ಸಾಮಾನುಗಳು ಬೇಕಂದಿದ್ದು ಎಲ್ಲ, ಅದಕ್ಕೆ ಹಂಗ ಮಾಡ್ತಾಳಕಿ. ಈಗ ನೋಡಿ, ಈಗ ನಿನ್ನೆರ ತಗೊಂಡದ ನಾಲ್ಕೂವರೆ ನೂರು ರೂಪಾಯಿ ಕೊಟ್ಟು ಸುಳ್ಳ ನಾಲ್ಕೂವರೆ ನೂರು ರೂಪಾಯಿ ಹೋದಂಗಲ್ಲನದು. ತಿಂದಿದ್ ಸುಕ್ಕಿ ಎಲ್ಲ ಉಂಡಿದ್ ಸುಕ್ಕಿ ಎಲ್ಲ ಹೋತ. ನಾಲ್ಕೂವರೆ ನೂರು ರೂಪಾಯಿ ಬುಟ್ಟಿನೂ ಹೋತು, ರೊಕ್ಕನು ಹೋದು, ಎಲ್ಲ ಹೋತು.
ಅತ್ತಿಯಾರ ನಾ ಬೇಕಂತ ಕಳ್ದಿಲ್ರಿ, ಇಲ್ಲಿ ಸಗಣಿ ಬಳ್ಯಾಕಂತೇಳಿ ತಂದ್ ಇಟ್ನ್ರಿ. ಅಲ್ಲಿ ಯಾರೋ ಒಳಗ್ ಬಂದ್ರಿ ನಿಮ್ಮನ್ ಕೇಳ್ಕೊಂತ, ಅವ್ರಿಗೆ ಹೇಳಿ ಬರೋಗುಟ್ಲೆ ಅಂದ್ರೆ ತಗೊಂಡ್ ಹೋಗ್ಯಾಳ್ರಿ. ಯಾವ್ಯಾಗ ತಗೊಂಡ್ ಹೋಗ್ಯಾಳ ಬಿಡಾಡಿ. ನೀ ಅದನ್ನು ಬೇಕಂತ ಮಾಡುದಿಲ್ವಾ, ಬ್ಯಾಡಂತ ಮಾಡಿರ್ತಿ. ಏನಾರ ಮಾಡಾಕ್ ಹೋಕೆ ಏನಾರ ಹಾಕವು ಕಬರು ಇರ್ಬೇಕು ಮನುಷ್ಯಾಗ ಒಂದಿಟ್ಟು. ನೀನು ಹೇಳಾಕ್ ಹೋದೆ ನಾ ಯಾರ ಕೇಳ್ಕೊಂತ ಬಂದ್ರ ನನ್ನ ಹೇಳಾಕ್ ಹೋದೆ ಅವ್ರಿಗೆ ಬುಟ್ಟಿ ಕೈಯಾಗ ಹಿಡ್ಕೊಂಡು ಹೋಗ್ಬಿಡ್ಬೇಕಿಲ್ಲ, ಮುಗಿದ್ ಹೊಕ್ಕಿತ್ತು. ಅದನ್ನ ಯಾಕೆ ಇಲ್ಲಿ ಇಟ್ಟು ಹೋದಿ? ಖಾಲಿ ಬುಟ್ಟಿ ಕೈಯಾಗ ಹಿಡ್ಕೊಂಡು ಹೋಗ್ಬಿಟ್ಟಿದ್ದೆ ಮುಗಿದ್ ಹೊಕ್ಕಿತ್ತ. ಇಲ್ಲಿಟ್ಟಿ ಮತ್ತ ಚಲೋ ಬುಟ್ಟಿನ ತಗೊಂಡ್ ಹೋಗ್ಯಾರ ಅವರು. ಹ್ಞೂ ಅಷ್ಟು ಮಾಡ್ಬೇಕಿತ್ತು ನೋಡ್ ಸೈತಾ ನೀನು. ಸುಮ್ಮ ಇದೆಲ್ಲ ಹಾಕಿದ್ದೇ ಇಲ್ಲ, ಯಾಕೆ ತಗೊಂಡ್ ಹಾಕಿದ್ದೆ ಇಲ್ಲ ಬುಟ್ಟಿನ ಇಲ್ಲೇ ಇಟ್ಟು ಹೋಗ್ಯಾ ನೀ ಮತ್ತೆ? ಪಾಪ ನಿಂದು ಏನ್ ತಪ್ಪಿಲ್ ಬಿಡು. ನೀನು ಹಿಂಗೇನಕ್ಕ ಹಿಂಗಕ್ಕ ನಿನಗೆ ಹೆಂಗ್ ಗೊತ್ತಿತ್ತು? ನೀ ಹಂಗ ಅವ್ರಲ್ಲಿ ಕರ್ದಾರ ಮತ್ತೆ ಅವಸರದಾಗ ಹೋಗಿ ತಗೊಂಡ್ ಹೋಗ್ಯಾರ ನೋಡದನ್. ಈಕಿ ಅವಸರು ಈಕೆ ಒಟ್ಟು ಎಲ್ಲದ್ರಾಗೂ ಅವಸರ ಈಕಿಗೆ. ಹಾ ಏನ್ ಮಾಡ್ತಾಳು ಏನು, ಬರೇ ಹಿಂಗ ನೋಡು, ಬರೇ ಹಿಂಗ ಸಾಮಾನ್ಯದ್ದು ಏನು ಕಬ್ರ ಇರುದಿಲ್ಲ ಈಕಿಗೆ. ಹೆಂಗ ಬಾಳೆ ಮಾಡ್ತಾಳು ಏನು ಅಂತ ನಾನು. ಆಹಾ ಎಷ್ಟು ಖುಷಿ ಆಕತಿ. ಆನಂದ ಪರಮಾನಂದ, ಈ ಅತ್ತಿ ಈ ಸೊಸಿಗೆ ಬೈಯುವುದು ಕೇಳಿದರೆ ಆನಂದ ಪರಮಾನಂದ. ಹೆಂಗ ಹೆಂಗ ಬೇಸಾಕತ್ತನಿ. ಹಾ ಇತ್ತಾಗ ಬುಟ್ಟಿನ ಉಳಿತಾ ನನಗ ನನ್ನ ಸೇಡನು ತೀರ್ತ. ಹಾ ಆತ್ ತಗೋ, ಇಲ್ಲಿಂತ್ರ ಜಾಗ ಖಾಲಿ ಮಾಡೋಣ ಇನ್ನ. ಹೋಗ್ಲಿ ಬಿಡ ಶಂಕರಕ್ಕ, ಮತ್ತೇನ್ ಮಾಡುದಿನ? ಹೊಸ ಬುಟ್ಟಿ ಅಂತೀಯ, ನಿನಗೂ ಸಂಕಟಕತ್ ಬಿಡ, ರೊಕ್ಕ ಕೊಟ್ಟಿರ್ತೀಯ ಮತ್ತ. ಆದ್ರೆ ಏನ್ ಮಾಡೋದು, ಕಳ್ದ ಬಿಟ್ಟತಿಗ ಏನ್ ಮಾಡಾಕತ್ತಿ? ಬೇದ್ರ ಏನದೇನ್ ಹೊಳಿ ಬರ್ತತೆ? ಹೋಗುದು ಹೋಗೈತಿ, ಬೇದ್ರೇನು ಹೊಡೆದ್ರೇನು ಬರ್ತತೆ ಅದ. ಹೋಗ್ಲಿ ಬಿಡು, ಮತ್ತೇನ್ ಮಾಡಾಕತ್ತೀನ? ಇನ್ ಮ್ಯಾಲರ ಸಹಿತ ಚಂದಗೆ ತೆಗೆದಿಡುವ ಸಾಮಾನುಗಳು ಒಳಗ. ಹೇಳಾಕ್ ಬರುದಿಲ್ಲ ಈಗ ಯಾರ್ ಹೆಂಗಂತೇಳಿ. ಹ್ಮ್ ಹಂಗ ನಡ್ಕೊಂತ ಬಂದಿರ್ತಾರ, ಮತ್ತೆ ಯಾರು ಇಲ್ಲದ್ ನೋಡಿ ಕೈಯಾಗ ಹಿಡ್ಕೊಂಡು ಹೋಗಿರ್ತಾರು. ಅದಕ್ಕ ಚಂದಗೆ ತೆಗೆದಿಡಿ ಇನ್ ಮ್ಯಾಲಿಂತ್ರ. ನನಗ ಗೊತ್ತಿದ್ದಿದ್ದಿಲ್ಲ ನಿಮ್ದದ್ ಬುಟ್ಟಿ ಅಂತೇಳಿ. ನನಗೆ ಗೊತ್ತಿದ್ದಿತ್ತಂದ್ರ ಕಸ್ಕೋತಿದ್ನಿ ನಾನು ಆಕಿ ಕಡೆ, ಕೊಡೆಯವ ಇಲ್ಲಿ ಶಂಕರವಕ್ಕಂದದ್ ಬುಟ್ಟಿ ಅಂತೇಳಿ. ನಾನು ಎಂತದೈತ ಏನ ಮತ್ತೆ ಹೊಡೆದಿದ್ದದು ಇರ್ಬೇಕಂತೇಳಿ ಸುಮ್ಮನೆ ಆದ್ ನೀವ. ಗೊತ್ತಿದ್ರ ನಾ ಬಿಡ್ತಿದ್ದೆ ಇಲ್ಲಿ ಬಿಡಣ, ಇಸ್ಕೊಂಡು ತಂದ ಕೊಡ್ತಿದ್ನಿ ಮನೆಗೆ. ಹೋಗಿ ಬಿಡ್ರಿವ, ಏನ್ ಮಾಡು ಜಗಳ ಮಾಡಿರೋದೇನ್ ಬರ್ತೈತೆ ಪಾಪಕಿನ್ ಬೇದ್ರಾಕ್ಯಾರ ಏನ್ ಮಾಡ್ಬೇಕು ಶಂಕರಕ್ಕ? ಹೋಗಿ ಬಿಡ್ರಿ. ಹಾ ತಗೋರಿವ, ನಂದು ಹಾರೆ ಐತಿ, ಬರ್ತಾನ ತಗೋರ್ನ. ಹಿಂಗೆ ನಾವು ಬುಟ್ಟಿನ ಉಳಿತು, ನಾನು ಪಾರಾದ್ನೆ. ಬರ್ಲಾ ನಾನು? ಬಾಯ್ ಬಾಯ್. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.